Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು Akkamahadevi ಯವರ ಒಂದು ಖಡಕ್ ವಚನದ ಬಗ್ಗೆ ಮಾತಾಡೋಣ ಅಂತೇನ್ರಿ. ಮುಂಗೈಯಲ್ಲಿ ವೀರಗಂಕಣವಿಕ್ಕಿ ಅಂತ ಶುರು ಆಗತ್ತಲ್ಲ ಆ ವಚನ ಕೇಳಿದ್ರೆ ಏನೋ ದೊಡ್ಡ ವಿಷಯ ಇದ್ದಂಗೆ ಅನಿಸ್ತದೆ. ಅದು ಅದರ ಅರ್ಥ ಏನು ಮತ್ತೆ ಅಕ್ಕ ಯಾಕೆ ಹಿಂಗೆ ಹೇಳಿದ್ಲು ಅಂತ ನಮ್ಮ ಉತ್ತರ ಕರ್ನಾಟಕದ ಭಾಷೆದಾಗ ಸ್ವಲ್ಪ ಸರಳವಾಗಿ ಬಿಡಿಸಿ ನೋಡೋಣ.
ಹೌದು ನೋಡ್ರಿ, ಆ ವಚನದಾಗ Akkamahadevi ಯವರ ಗಟ್ಟಿ ನಿರ್ಧಾರ, ಅವರ ಭಕ್ತಿ, ಅವರ ಖಡಕ್ ನಿಲುವು ಎಲ್ಲನೂ ಕಾಣ್ತದೆ. ಒಂದೊಂದ್ ಸಾಲಿನ್ಯಾಗೂ ಏನೋ ಒಂದ್ ಗುಟ್ಟು ಅಡಗಿದಂಗದ, ಅದನ್ನ ತಿಳ್ಕೊಳ್ಳೋಣ.
ಮೊದಲನೇ ಸಾಲಿ ಹಿಂಗದ, ಮುಂಗೈಯಲ್ಲಿ ವೀರಗಂಕಣವಿಕ್ಕಿ ಅಂದ್ರೆ ಕೈಯಾಗ ಬಳಿ ಹಾಕೊಳ್ಳೋ ಬದಲು ವೀರಗಂಕಣ ಹಾಕೊಂಡ್ಲು ಅಂತ. ಏನಿದು, ಏನು ಯುದ್ಧಕ್ಕೆ ಹೊಂಟಾರೇನ್ರಿ ಅವರು ಹಂಗನಿಸ್ತದಲ್ಲ ಇದು. ಅಷ್ಟೊಂದು ರೋಷದಾಗ ಹೇಳಿದಂಗದಲ್ಲ ರೀ.
ಖರೇನ್ರಿ, ಆ ಕಾಲದಾಗ ವೀರಗಂಕಣ ಅಂದ್ರ ಸುಮ್ನೆ ಬಳಿಯಲ್ಲ, ಅದು ಶೂರತನದ ಸಂಕೇತ. ಯೋಧರು ರಾಜರು ಹಾಕೊಂತಿದ್ರು, ಒಂದ್ ಪ್ರತಿಜ್ಞೆ ಮಾಡ್ದಂಗದು. ಹೌದು, ಒಂದ್ ಸವಾಲ್ ಸ್ವೀಕರಿಸಿದ ಸಂಕೇತ. ನಾ ಹಿಡ್ದ ಕೆಲ್ಸ ಮುಗಿಸ್ದೆ ಬಿಡಂಗಿಲ್ಲ, ಎಂಥ ಅಡ್ಡಿ ಬಂದ್ರೂ ಹಿಂದ ಸರಿಯಂಗಿಲ್ಲ ಅನ್ನೋ ಒಂದು ಧೀರತನದ ಮಾತು ಅದು. ಅಕ್ಕ ತನ್ನ ಆಧ್ಯಾತ್ಮದ ದಾರಿಯಾಗಿಟ್ಟ ದಿಟ್ಟ ಹೆಜ್ಜೆರಿ ಇದು.
ಹೌದಲ್ಲ. ಇನ್ನು ಮುಂದಿನ ಸಾಲು, ಮುಂಗಾಲಲ್ಲಿ ತೊಡರು ಬಾವುಲಿಯ ಕಟ್ಟಿದೆ. ಕಾಲಿನ್ಯಾಗ ತೊಡರು ಬಾವಲಿ ಅಂದ್ರೆ ಗೆಜ್ಜಿ ಥರನ. ಆದ್ರ ತೊಡರು ಅಂದ್ಮೇಲೆ ಏನೋ ಅಡಚಣೆ ಇದ್ದಂಗೆ ಅನಿಸ್ತದಲ್ಲ ಇದು. ಯಾಕಿಂಗ ಕಾಲಿಗೆ ಕಟ್ಟ ಹಾಕೊಂಡ್ಲು ಅಂತ ಏನಿದ್ರ ಅರ್ಥ?
ಹೌದು, ಇದು ಸ್ವಲ್ಪ ವಿಚಾರ ಮಾಡ್ಬೇಕಾದ ವಿಷಯ ನೋಡ್ರಿ. ಒಂದ್ ಕಡೆ ಹೌದು, ಶೃಂಗಾರಕ್ಕೆ ಹಾಕೋ ಗೆಜ್ಜಿ ಇರ್ಬೋದು. ಆದ್ರೆ ಅಕ್ಕನ ವಿಷಯದಾಗ ಬಹುಶಃ ತನ್ನ ಮನಸ್ಸು ಬೇರೆ ಕಡೆ ಹೋಗ್ಬಾರ್ದು, ಅಂದ್ರೆ ಶಿವನ ಧ್ಯಾನ ಬಿಟ್ಟು ಲೌಕಿಕಕ್ಕೆ ಜಾರಬಾರ್ದು ಅಂತ ಒಂದು ಬಂಧನ ಇದ್ದಂಗ, ಒಂದು ಲಕ್ಷ್ಮಣ ರೇಖೆ ಅಂತ ತಿಳ್ಕೋಬೋದು. ಇಲ್ಲ ಅಂದ್ರೆ ಇನ್ನೊಂದರ್ಥ ಏನಂದ್ರ, ತನ್ನ ಈ ಆಧ್ಯಾತ್ಮದ ಪಯಣದಾಗ ಮುಂದ್ ಬರೋ ಕಷ್ಟಗಳನ್ನ, ಅಡ್ಡಿಗಳನ್ನ ನಾ ಧೈರ್ಯವಾಗಿ ಎದುರಿಸ್ತೀನಿ ಅನ್ನೋ ಸೂಚನೆನೂ ಇರ್ಬೋದ್ರಿ.
ಓಹೋ, ಹಿಂಗೂ ಅರ್ಥ ತೆಗಿಬೋದಾ? ಭಲೇ ಅದ್ ನೋಡ್ರಿ. ಸರಿ ಸರಿ. ಇನ್ನು ಮೂರನೇ ಸಾಲು ನೋಡಿದ್ರಂತೂ ಮೈ ಜುಮ್ ಅನಿಸ್ತದ್ ನೋಡ್ರಿ. ಗಂಡುಡಿಗೆಯನುಟ್ಟೆನೆಂಬ ಮಾತಿನ ಬಿರಿದನಿಗೆ ಹಿದೇನು. ಅಬ್ಬಾ, ಅಂದ್ರೆ ಗಂಡಸರ ಬಟ್ಟೆ ಹಾಕೊಂತೀನಿ ಅಂತ ಜಗತ್ತಿಗೆ ಸವಾಲ್ ಹಾಕಿ ಡಂಗುರ ಸಾರಿದ್ಲು ಅಂತ.
ಆ ಕಾಲದಾಗ ಒಬ್ಬ ಹೆಣ್ಮಗಳು ಈ ಮಾತು ಹೇಳೋ ಧೈರ್ಯ ಮಾಡೋದು ಅಂದ್ರೆ ಅಬ್ಬಾ, ಸಾಮಾನ್ಯ ಮಾತಲ್ಲ ಇದು. ಇದ್ಯಾವ ಮಟ್ಟದ ದಿಟ್ಟತನ ಇರ್ಬೇಕ್ರಿ?
ನಿಜಕ್ಕೂ ನಿಜಕ್ಕೂ ಇದೊಂದು ಕ್ರಾಂತಿಕಾರಿ ನಡೆಯೇ ಸರಿ. ಇದು ಬರೀ ಬಟ್ಟೆ ಬದಲಾಯಿಸೋದಲ್ಲ ನೋಡ್ರಿ. ಹೆಣ್ಣಂದ್ರೆ ಹಿಂಗೆ ಇರ್ಬೇಕು, ಸೀರೆನೇ ಉಡ್ಬೇಕು, ನಾಜೂಕಾಗಿ ನಡಿಬೇಕು ಅನ್ನೋ ಸಮಾಜದ ಎಲ್ಲ ಕಟ್ಟಳೆಗಳನ್ನ ಒದಿತಾಳ್ ನೋಡ್ರಿ ಇಲ್ಲಿ. ತನಗ ಮುಖ್ಯವಾದದ್ದು ಆ ಚನ್ನಮಲ್ಲಿಕಾರ್ಜುನನ ದಾರಿ, ಅದಕ್ಕೆ ಈ ಹೊರಗಿನ ವೇಷಭೂಷಣ, ಸಮಾಜದ ಮಾತು ಯಾವುದು ಲೆಕ್ಕಕ್ಕಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಲು. ತನ್ನ ಅಂತರಂಗದ ಅರಿವೇ ಮುಖ್ಯ, ಬಾಹ್ಯ ಅಲಂಕಾರ ಅಲ್ಲ ಅಂತ ತೋರ್ಸ್ಕೊಟ್ಲು.
ಹೌದು, ಇದನ್ನ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗ್ತದ. ಎಂಥ ಗಟ್ಟಿಗಿತ್ತಿ ನೋಡ್ರಿ. ಈ ತರದ ಅಕ್ಕನ ವಚನಗಳ ಅರ್ಥ ತಿಳ್ಕೊಳ್ಳೋ ನಮ್ಮ ಈ ಪ್ರಯತ್ನ ಎಲ್ಲರಿಗೂ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮಗೆ ಬೆಂಬಲ ಕೊಡ್ರಿ ಅಂತ ಕೇಳ್ಕೊತೀವಿ. ಇನ್ನು ಆ ಕೊನೆ ಸಾಲುಗಳು, ಚನ್ನಮಲ್ಲಿಕಾರ್ಜುನ ನಿಮ್ಮಾಣಿಗೆ ಊಣೆಯವ ತಂದೆನಾದ್ರೆ ನಿಮ್ಮ ತೊತ್ತಿನ ಮಗಳಲ್ಲಯ್ಯ. ಇದ್ರಾಗಂತೂ ತನ್ನ ದೇವ ಚನ್ನಮಲ್ಲಿಕಾರ್ಜುನನ ಹೆಸರಿಡಿದು ಆಣೆ ಮಾಡ್ತಾಳ. ಇದು ಎಂಥ ಭಕ್ತಿ! ನಾ ಹಿಡ್ದ ಈ ದಾರಿಯಾಗಿ ಏನಾರ ತಪ್ಪು ಮಾಡಿ ನಿನ್ನ ಹೆಸರಿಗೆ ಕಳಂಕ ತಂದ್ರೆ ನಾ ನಿನ್ನ ಭಕ್ತಳೇ ಅಲ್ಲ, ನಿನ್ನ ಸೇವಕಿ ಅಂತ ಹೇಳ್ಕೊಳ್ಳೋ ಯೋಗ್ಯತೆನೂ ನನಗಿರೋದಿಲ್ಲ ಅಂತಾಳ. ಇದು ಎಂಥ ಸಮರ್ಪಣೆ, ಎಂಥ ನಂಬಿಕೆ ರೀ.
ಕರೆಕ್ಟ್. ಇದು ಅಕ್ಕನ ಸಂಪೂರ್ಣ ಶರಣಾಗತಿ. ತನಗೂ ತನ್ನ ದೇವರಿಗೂ ನಡುವೆ ಇದ್ದ ಆ ನೇರವಾದ ವೈಯಕ್ತಿಕ ಸಂಬಂಧವನ್ನ ಇದು ತೋರಿಸ್ತದ. ತನ್ನ ಆಧ್ಯಾತ್ಮಿಕ ಪ್ರಯಾಣದಾಗ ಒಂದು ಚೂರ್ ಹೆಚ್ಚು ಕಮ್ಮಿ ಆದ್ರೂ ಅದನ್ನ ಸಹಿಸಂಗಿಲ್ಲ ಅನ್ನೋ ಪ್ರಾಮಾಣಿಕತೆ, ಅಷ್ಟು ಕಠಿಣ ಬದ್ಧತೆ ಇಲ್ಲಿ ಕಾಣ್ತದ. ತನ್ನ ತಪ್ಪಿಗೆ ತಾನೇ ಶಿಕ್ಷಣ ವಿಧಿಸ್ಕೊಂಡಾಳ್ ನೋಡ್ರಿ ಇಲ್ಲಿ.
ಹಂಗಾರ ಒಟ್ಟಾರೆಯಾಗಿ ನೋಡಿದ್ರೆ ಈ ವಚನ ಅಂತ್ರ Akkamahadevi ಯವರ ಧೈರ್ಯ, ಆ ಅಂಜಿಕೆ ಇಲ್ಲದ ಮಾತು, ಸಮಾಜದ ಕಟ್ಟುಪಾಡುಗಳನ್ನ ಮೀರಿ ನಿಂತ ರೀತಿ ಮತ್ತ ಚನ್ನಮಲ್ಲಿಕಾರ್ಜುನನ ಮೇಲಿದ್ದ ಅಚಲವಾದ ಪ್ರಶ್ನಾತೀತವಾದ ಭಕ್ತಿಯ ಒಂದು ಸ್ಪಷ್ಟ ಚಿತ್ರಣ ಅಂತ ಹೇಳ್ಬೋದಲ್ರಿ.
ಖಂಡಿತವಾಗಿ, ಖಂಡಿತ. ಇದು ಬರೀ 4 ಸಾಲಿನ ವಚನ ಅಲ್ಲ ರೀ. ಇದು ಅಕ್ಕನ ಜೀವನದ, ಅವಳ ವ್ಯಕ್ತಿತ್ವದ ಸಾರಾಂಶ ಇದ್ದಂಗ. ಹೌದು, ಒಂದು ದಿಟ್ಟ ಘೋಷಣೆ ಇದು. ಇದೆಲ್ಲ ಕೇಳಿದ್ಮೇಲೆ ಒಂದು ಯೋಚನೆ ಬರ್ತದ. ಇವತ್ತಿನ ಕಾಲದಾಗ ನಾವು ಅಂದ್ರೆ ಜನರು ತಮ್ಮ ಗುರಿ ಮುಟ್ಟಾಕ ಅಥವಾ ತಮ್ಮ ನಂಬಿಕೆ ಉಳಿಸ್ಕೊಳಾಕ ಯಾವ ಥರದ ವೀರಗಂಕಣಗಳ ಅಂದ್ರೆ ಸಂಕೇತಗಳನ್ನ ಬಳಸ್ತಾರೆ? ಸಮಾಜದ ನಿರೀಕ್ಷೆಗಳನ್ನ, ಆ ಒತ್ತಡಗಳನ್ನ ಮೀರಿ ನಮ್ಮ ವೈಯಕ್ತಿಕ ನಿಲುವಿಗೆ ಬದ್ಧರಾಗಿ ಇರೋದು ಇವತ್ತಿಗೂ ಅಷ್ಟೇ ಕಷ್ಟನಾ? ಅಕ್ಕನ ಈ ದಿಟ್ಟತನ ಇವತ್ತಿನ ಸವಾಲುಗಳಿಗೆ ಏನಾದ್ರೂ ದಾರಿ ತೋರ್ಸ್ಬೋದೇನೋ? ಇದ್ರ ಬಗ್ಗೆ ಎಲ್ಲರೂ ವಿಚಾರ ಮಾಡ್ಬೋದಾದ ವಿಷಯ ಇದು.